ಮುಖ್ಯಮಂತ್ರಿಗಳಾಗಿ ನಾಡಿಗೆ ಅಪಾರ ಸೇವೆ ನೀಡಿದ ದಿವಂಗತ ಡಿ.ದೇವರಾಜ್ ಅರಸು ಅವರ 109ನೇ ಜಯಂತಿಯನ್ನ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಜಿಲ್ಲಾಡಳಿತದ ವತಿಯಿಂದ ಆಚರಣೆ ಮಾಡಲಾಯಿತು. ವಿದ್ಯಾರ್ಥಿಗಳಿಂದ ಬೃಹತ್ ಮೆರವಣಿಗೆ ಜಾಥಾ ನಡೆಸುವ ಮೂಲಕ ತೇಗೂರಿನ ಅರಸು ಭವನದಲ್ಲಿ ಆಯೋಜನೆಗೊಂಡ ಕಾರ್ಯಕ್ರಮಕ್ಕೆ ಸಿಒ ಡಾಕ್ಟರ್ ಕೀರ್ತನ ಹಾಗೂ ಗಣ್ಯರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ದೇವರಾಜು ಅರಸು ಅವರ ಜೀವನ ಮತ್ತು ಸಾಧನೆ ಕುರಿತು ನಾಗಶ್ರೀ ತ್ಯಾಗರಾಜು ಅವರಿಂದ ವಿಶೇಷ ಉಪನ್ಯಾಸ ನೀಡುವ ಮೂಲಕ ಅರಸುರವರ ದಿಟ್ಟ ಆಡಳಿತ ಮತ್ತು ವ್ಯಕ್ತಿತ್ವದ ಬಗ್ಗೆ ತಿಳಿಸುವ ಮೂಲಕ ಅವರ ಸಾಧನೆಯನ್ನ ಸ್ಮರಿಸಲಾಯಿತು.
ಈಗ ನಮಗೆಲ್ರಿಗೂ ಗೊತ್ತು ದಟ್ ಅಭಿವೃದ್ಧಿ ಹರಿಕಾರ ಅಂತಲೇ ಹೇಳ್ಬೋದು, ಹಾಗೂ ಹಿಂದುಳಿದವರ, ಶೋಷಣೆಗೊಳಗಾದವರಿಗೆ ಒಂದು ದಾರಿದೀಪವಾಗಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಜನಪ್ರಿಯವಾದಂತಹ ಆಲ್ಮೋಸ್ಟ್ ಫಾರ್ ಅ ಡಿಕೇಡ್, ಒಂದು ದಶಕಗಳ ಕಾಲ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂತಹ ಶ್ರೀಯುತ ದೇವರಾಜ ಅರಸುರವರು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಲ್ಯಾಂಡ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಇರಬಹುದು, ಹಾಸ್ಟೆಲ್ಗಳನ್ನ ತೆರೆಯೋದಿರಬಹುದು, ಮೈನಾರಿಟಿ ಅವರಿಗೆ ಸ್ಟೈಫಂಡ್ ಕೊಡೋದು ಇರಬಹುದು, ಡೆವಲಪ್ಮೆಂಟಲ್ ವರ್ಕ್ಸ್ ಇರಬಹುದು, ಇದೆಲ್ಲ ಮಾಡಿದ್ದಾರೆ. ಸೊ ಹೀಗೆ ಒಂದು ಅದು 1952ರಿಂದ ಸುಮಾರು 90 ತನಕ 28 ವರ್ಷಗಳ ಕಾಲ ಸಹ ಅವರು ಸತತವಾಗಿ MLA ಆಗ್ತಾ ಬಂದು ಆ ಒಂದು ಭಾಗದಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಅಂಥವರ ಈ ಜನ್ಮದಿನದಂದು ನಾವು ಯಾಕೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂದರೆ, ಅವರು ಆಗಿನ ಕಾಲದಲ್ಲಿ ಇಟ್ಟಂತಹ ಒಂದು ಧ್ಯೇಯಗಳಿರಬಹುದು ಅಥವಾ ವಿಷನರಿ ಅಂತ ನಾವೇನು ಕರಿತೀವಿ, ಆ ಒಂದು ದಾರಿಯಲ್ಲಿ ನಾವೆಲ್ಲ ನಡ್ಕೊಂಡು ಹೋಗಬೇಕು. ಸೊ ಅದನ್ನು ಸ್ಮರಿಸ್ಕೊಳ್ಳೋದಕ್ಕೆ ಇದು ಒಂದು ಉತ್ತಮವಾದಂತಹ ದಿನ.
109ನೇ ಡಿ.ದೇವರಾಜ ಅರಸುರವರ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈಗಾಗಲೇ ನಮ್ಮ CEO madam ಮಾತಾಡಿದಾಗೆ ಅವರು ಮಾಡಿದಂಥ ಸಾಧನೆಗಳಾಗಿರ್ಬೋದು, ಕೊಟ್ಟಂಥ ಯೋಜನೆಗಳಾಗಿರ್ಬೋದು, ಅವರು ಏನು ನೆನಪಿಸ್ಕೊಳ್ತಾ ಇನ್ನು ಮುಂದೆ ಅವರ ಹಾದಿಯಲ್ಲಿ ನಾವು ಏನು ಅಭಿವೃದ್ಧಿ ಮಾಡೋದಾಗಿರಲಿ, ಸೊ ಅವರ ಹಾದಿಯಲ್ಲಿ ನಡಿಬೇಕಂತ ನಾವು ಎಲ್ಲ ಈ ಆಚರಣೆಯನ್ನು ನೆನಪಿಸ್ಕೊಂತ ಈ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಸೊ ಎಲ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ಧ್ರುವತಾರೆ, ಹಿಂದುಳಿದ ವರ್ಗಗಳ ಧ್ರುವೀಕರಣ ಅಂತ ಏನು ನಾವು ನಮ್ಮ ರಾಜ್ಯದಲ್ಲಿ ಇವತ್ತು ಕರೆಯಲ್ಪಡುವಂತಹ ದಿವಂಗತ ದೇವರಾಜ್ ಅರಸು ಅವರ 109ನೇ ಜನ್ಮ ದಿನಾಚರಣೆಯನ್ನು ನಗರದ ಅರಸು ಭವನದಲ್ಲಿ ಜಿಲ್ಲಾಡಳಿತ ವತಿಯಿಂದ ಇವತ್ತು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರೂ ಕೂಡ ಒಂದು ಸ್ವಾಗತವನ್ನು ಕೋರ್ತಾ, ಏನು ಸ್ವಜಾತಿಯನ್ನು ದೂರ ಇಟ್ಟು ಸಮಾಜದ ಎಲ್ಲ ವರ್ಗಗಳನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲ ಪರಿವರ್ತನೆಗಳಿಗೆ ಮುನ್ನುಡಿ ಬರೆದಂಥ ದಿವಂಗತ ದೇವರಾಜ ಅರಸುರವರು ಈ ರಾಜ್ಯ ಕಂಡಂತಹ ಧೀಮಂತ ನಾಯಕ. ಅವರ ಜನ್ಮದಿನಾಚರಣೆ ಆಚರಿಸುತ್ತಿರುವಂಥ ಈ ಒಂದು ಸುಸಂದರ್ಭದಲ್ಲಿ ನಾವೇ ಪುಣ್ಯವಂತರು ಅಂತ ಹೇಳೋದಕ್ಕೆ ಈ ಟೈಮಲ್ಲಿ ಇಷ್ಟಪಡ್ತೀನಿ.
ಸರ್ಕಾರಕ್ಕೆ ಏನಾರ ಬೇಡಿಕೆ ಇದೆಯಾ ನಿಮ್ಮದು?
ಸರ್ಕಾರಕ್ಕೆ ಏನು ನಮ್ಮ ಹಿಂದುಳಿದ ವರ್ಗಗಳ BCMAಯಲ್ಲಿ ಎರಡರಲ್ಲಿ ಸೇರಿಸಿದೆ. ಅಲ್ಲಿ ಮುಂದುವರೆದ ಜನಾಂಗಗಳು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥವರೇ ನಮ್ಮ ಎಲ್ಲ BCM 2 ವರ್ಗದಲ್ಲಿ ಬರುವಂಥ ಸವಲತ್ತುಗಳನ್ನು ಪಡೀತಿದ್ದಾರೆ. ನಮ್ಮನ್ನು SC ST ಕ್ಯಾಟಗರಿಗೆ ಸೇರಿಸಿ ನಮ್ಮನ್ನು ಅತಿ ಹಿಂದುಳಿದ ಒಂದು ಜನಾಂಗ ಅರಸು ಜನಾಂಗ, ಆ ಒಂದು ಸವಲತ್ತುಗಳಲ್ಲಿ ಸ್ವಲ್ಪನಾದರೂ ನಮ್ಮ ಜನಾಂಗಕ್ಕೆ ಬರುವಂಥ ಒಂದು ಅವಕಾಶವನ್ನು ಇಂದಿನ ಸರ್ಕಾರಗಳು ಮಾಡಿಕೊಡ್ಬೇಕು ಅಂತ ತಾವು ಬೇಡಿಕೆ ಇಡ್ತಾರೆ.
ಇದೇ ವೇಳೆ ಡಿ ದೇವರಾಜು ಅರಸು ವಿದ್ಯಾರ್ಥಿ ನಿಲಯದ ಶೈಕ್ಷಣಿಕ ಮತ್ತು ಕ್ರೀಡಾ ವಿಭಾಗದಲ್ಲಿ ಸಾಧನೆಗೈದ ಹಲವು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಸುಮ್ಮನೆ ಅಭಿವೃದ್ಧಿ ಆಗಲಿಲ್ಲ. ಸುಮ್ಮನೆ ಕರ್ನಾಟಕದಲ್ಲಿ ಇಷ್ಟೆಲ್ಲ ಹೆಣ್ಣು ಮಕ್ಕಳು, ಇಷ್ಟೆಲ್ಲ ಹುಡುಗರು ಬಂದು ಸೇರ್ಲಿಕ್ಕೆ ಸುಮ್ಮನೆ ಆಗ್ಲಿಲ್ಲ ಕಣ್ರಿ. ಅವ್ರ ಪರಿಶ್ರಮ ಇದೆ, ಅವರ ಅಭಿವೃದ್ಧಿ ಒಂದು ಮುಂದಾಳತ್ವ ಇದೆ, ಒಂದು ಮುಂದಾಲೋಚನೆ ಇದೆ, ಒಂದು ದೂರದೃಷ್ಟಿ ಇದೆ. ಅದರೆಲ್ಲರೂ ಪರಿಣಾಮವಾಗಿ ನಾವಿವತ್ತೆಲ್ಲರೂ ಕೂಡ ಈ ಕಲ್ಯಾಣ ಇಲಾಖೆಯಲ್ಲಿ ಸ್ವಚ್ಛಂದವಾಗಿ, ಸೌಖ್ಯವಾಗಿ, ಅಷ್ಟೇ ಸ್ವಾತಂತ್ರ್ಯವಾಗಿ ನಾವಿಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ. ಅರಸು ಅವ್ರು ಇರ್ಲಿಲ್ಲ ಅಂದಿದ್ರೆ ಇವತ್ತೆಲ್ಲರೂ ನಮ್ಮ ಮನೆ ಮನೆಗಳಲ್ಲಿ, ಕೀರ್ತನ ಮೇಡಮ್ ಹೇಳಿದ್ರಲ್ಲ, ಒಲೆ ಸಾರಿಸ್ಕೊಂಡು, ಸೌದೆ ಬೀಸ್ಕೊಂಡು ಅಥವಾ ಇನ್ನೇನೋ ಕೆಲಸಗಳನ್ನ ಮಾಡ್ಕೊಂಡು ಕೂತಿರ್ಬೇಕಾಗಿತ್ತು. ಆದ್ರೆ ನಾವು ಇವತ್ತೆಲ್ಲ ಸೌಖ್ಯವಾಗಿ ಕೂತಿದೀವಿ ಅಲ್ವಾ? ಈ ರೀತಿ ಸೌಖ್ಯವಾಗಿ ಕೂತಿರುವಂಥದಕ್ಕೆ ಕಾರಣೀಭೂತರಾಗಿರುವಂಥ ಒಬ್ಬ ಮನುಷ್ಯನ, ಒಬ್ಬ ವ್ಯಕ್ತಿಯ, ಒಬ್ಬ ವ್ಯಕ್ತಿತ್ವದ ಪರಿಚಯವನ್ನೇ ನಾವು ಮಾಡ್ಕೊಳ್ಳಿಲ್ಲ ಅಂತೇಳಂದ್ರೆ ಆ ನಮ್ಮ ಸುಖಕ್ಕೆ ಕೊಡಲಿ ಪೆಟ್ಟಿಟ್ಟಂಗಲ್ವಾ? ಹೌದು ಅಲ್ವಾ ಮಕ್ಕಳೇ? ನೀವೇ ಹೇಳಿ. ಇಂಥ ನಾವು ಸೌಖ್ಯವಾಗಿ ಕುಳಿತುಕೊಳ್ಳಿಕ್ಕೆ ಒಂದು ಕಾರಣೀಭೂತರಾಗಿರುವಂಥ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ನಮಗೆ ತಿಳ್ಕೊಳ್ಳಿಕ್ಕೆ ನಮಗೆ ಆಸಕ್ತಿ ಇಲ್ಲ ಅಂತ ಹೇಳಂದ್ರೆ ನಾವು ಈ ಸಮಾಜದಲ್ಲಿ ಬದುಕಿದ್ದು ಕೂಡ, ಉಸಿರಾಡುತ್ತಿದ್ದರೂ ಕೂಡ ಏನ್ ಪ್ರಯೋಜನ? ನಾವೊಮ್ಮೆ ಯೋಚನೆ ಮಾಡ್ಬೇಕಲ್ವಾ? ಹಾಗಿದ್ರೆ ಒಂದೇ ಒಂದು ಕೆಲವು ಚಿಂತನೆಗಳನ್ನ ಮಾಡೋಣ.
ಯಾರು ಇಷ್ಟೆಲ್ಲ ನಾವು ವ್ಯಕ್ತಿತ್ವವನ್ನು, ಇಷ್ಟೆಲ್ಲ ಹಣಕಾಸನ್ನ, ಇಷ್ಟೆಲ್ಲ ಆರ್ಥಿಕ ಸಮಯ, ಹಣ, ಧನ, ನಮ್ಮ ಪರಿಶ್ರಮ ಎಲ್ಲವನ್ನ ವ್ಯಯಿಸಿ ಒಬ್ಬ ವ್ಯಕ್ತಿಯ ಆಚರಣೆಯನ್ನ ಮಾಡ್ತಿದ್ದೀವಿ, ಸಂಸ್ಮರಣೆಯನ್ನ ಮಾಡ್ತಿದ್ದೀವಿ ಅಂದ್ರೆ ಒಂದು ವ್ಯಕ್ತಿತ್ವ ಇರುತ್ತಲ್ವಾ? ಎಂಥದದು ವ್ಯಕ್ತಿತ್ವ? ಒಬ್ಬ ಕನಸುಗಾರ, ಒಬ್ಬ ಕವಿ ಹೃದಯದ ರಾಜಕಾರಣಿ, ಒಬ್ಬ ಸಮಾನತೆಯ ಪರ ಒಲವಿದ್ದಂಥ ಒಂದು ಮುತ್ಸದ್ದಿ, ಅಧಿಕಾರಶಾಹಿಯನ್ನ ಜನರ ಪರವಾಗಿ ದುಡಿದಂಥ ಮಾಡಿದಂಥ ಆಡಳಿತಗಾರ, ಒಬ್ಬ ನಂಬಿಕೆಯ ನಾಯಕ, ಅಂತೆಯೇ ನಂಬುವಂತಹ ಗೆಳೆಯ, ಹಾಗೆ ಸಮಾನತೆಯ ಸಮಾಜಕ್ಕಾಗಿ ಚಿಂತಿಸಿ ದುಡಿದ ನಾಯಕನ ಸಂಸ್ಮರಣೆಯನ್ನ ನಾವಿವತ್ತೆಲ್ಲರೂ ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅರಸು ಸಂಘದ ಅಧ್ಯಕ್ಷರಿರ್ಬಹುದು, ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಿರ್ಬಹುದು, ಎಲ್ಲ ಇಲಾಖೆಯ ಅಧಿಕಾರಿಗಳು ನಿಮ್ಮ ಸಮಕ್ಷಮದಲ್ಲಿ ಆಚರಣೆ ಮಾಡ್ತಿದ್ದಾರೆ ಅಂತಂದ್ರೆ ಆತ ನಿಜವಾಗಿಯೂ ಒಬ್ಬ ಅಪ್ರಬುದ್ಧವಾದಂಥ, ಪ್ರಬುದ್ಧವಾಗಿರುವಂತಹ ಮತ್ತು ಮೇರು ವ್ಯಕ್ತಿತ್ವ ಇರುವಂತಹ ಒಬ್ಬ ನಾಯಕ. ದೇವರಾಜ ಅರಸು. ನೋಡಿ, ಹೆಸರಲ್ಲೇ ಇದೆ, ನಾವೇನು ಹೆಸರು ತುಂಬಾ ಎಕ್ಸ್ಪ್ಲೇನ್ ಮಾಡಬೇಕಾಗಿಯೇ ಇಲ್ಲ. ದೇವ, ದೇವರಂತೆ ಈ ಎಲ್ಲರನ್ನ ಸಲಹಿ, ರಾಜನಂತೆ ಪ್ರಜೆಗಳನ್ನ ಕಾಪಿಟ್ಟು, ಅರಸನಂತೆ ರಾಜ್ಯವನ್ನ ಅಭಿವೃದ್ಧಿಗೊಳಿಸುವಲ್ಲಿ ಯಶಸ್ವಿಯಾದಂಥ ಧೀಮಂತ ನಮ್ಮ ದೇವರಾಜು ಅರಸು ಅವರು.
Suddi 18 ಸದಾ ನಿಮ್ಮೊಂದಿಗೆ.